ತಮಿಳು ಮತ್ತು ಇಂಗ್ಲಿಷ್ ಭಾಷೆಗಳ ಪ್ರಾಬಲ್ಯ ಹೆಚ್ಚಾಗಿತ್ತು. ನಮ್ಮ ಕನ್ನಡವನ್ನ ಭೂತಗನ್ನಡಿ ಹಿಡ್ಕೊಂಡು ಹುಡುಕ್ಬೇಕಾಗಿತ್ತು. ಮಾಡೋದೇನ್ರಿ ಸ್ವಾಮಿ, ನಮ್ಮ ಮಂದಿನೇ ಹಿಂಗ, ಕನ್ನಡನ ಮಾತಾಡಲ್ಲ ರೀ. ಮಾಡೋದೇನ್ರಿ ಸ್ವಾಮಿ, ನಮ್ಮ ಮಂದಿನೇ ಹಿಂಗ, ಕನ್ನಡನ ಮಾತಾಡಲ್ಲ ರೀ. ನಮ್ಮೂರಾಗಿದ್ರು ಕನ್ನಡನ ಕಲಿವಲ್ರು ರೀ, ನಮ್ಮೂರಾಗಿದ್ರು ಕನ್ನಡನ ಕಲಿವಲ್ರು ರೀ. ಮಾಡೋದೇನ್ರಿ ಸ್ವಾಮಿ, ನಮ್ಮ ಮಂದಿನೇ ಹಿಂಗ, ಕನ್ನಡನ ಮಾತಾಡಲ್ಲ ರೀ.
Rajgopal, thanks for the coffee. By the way, Rajgopal, what is the matter for discussion today?
ಅಲ್ಲ ಸ್ವಾಮಿ, ನಾವು ನಾವೇ ಇರ್ಬೇಕಿದ್ರೆ ಕನ್ನಡದಲ್ಲಿ ಮಾತಾಡೋಣ, ಇಲ್ಲೂ ಇಂಗ್ಲಿಷ್ ಬೇಕಾ?
ಅದು ಅಭ್ಯಾಸ ಆಗ್ಬಿಟ್ಟಿದೆ ರಾಜಗೋಪಾಲ್. ಹೇಳಿ ಮತ್ತೆ, ಏನ್ ವಿಷಯ?
ಅಲ್ಲ, ನಾವು ಇವಾಗ ಎಲ್ಲ ಒಟ್ಟಿಗಾಗೋಣ, ಕನ್ನಡದಲ್ಲೇ ಮಾತಾಡೋಣ. ಇಲ್ಲಿ ಬರೀ ಆಂಗ್ಲ ಪತ್ರಿಕೆಗಳೇ ಇವೆ. ನಾವು ಕನ್ನಡದ ವಾರಪತ್ರಿಕೆ, ಮಾಸಪತ್ರಿಕೆಯನ್ನ ನಮ್ಮವರಿಗೆ ಓದೋದಕ್ಕೆ ಕೊಡೋಣ, ಏನಂತೀರಿ?
ಇದು ತುಂಬಾ ಒಳ್ಳೆ ಸಜೆಷನ್. ತಡ ಮಾಡೋದು ಯಾಕಪ್ಪ, ಈಗ ನಾಳೆ ಆರಂಭ ಮಾಡೋಣ. ನೋಡಿ, ಶುರು ಮಾಡೋದಕ್ಕೆ ನಾಳೆ ನಾನೊಂದು ವಾರಪತ್ರಿಕೆ ತರ್ತೀನಿ, ಅಲ್ಲಿಂದ ಆರಂಭಿಸೋಣ.
ನಾನೊಂದು ಮಾಸಪತ್ರಿಕೆ ತರ್ತೀನಿ ರಾಜಗೋಪಾಲ್.
ನಾನು ಒಂದು ವಾರಪತ್ರಿಕೆ ಮತ್ತೆ ಇನ್ನೊಂದು ಮಾಸಪತ್ರಿಕೆ ಎರಡನ್ನೂ ತಗೊಂಡ್ಬರ್ತೀನಿ.
ತುಂಬಾ ಸಂತೋಷ ಕಣಯ್ಯ. ನಾನು ಒಂದಷ್ಟು ಪತ್ರಿಕೆ ತರ್ತೀನಿ. ನಾಳೆನೆ ಪ್ರಾರಂಭಿಸ್ಬಿಡೋಣ ನಗರ ಶಾಖೆ ಕನ್ನಡ ಸಂಘನ. ಏನಂತೀರಿ?
ಸರಿಯಾದ ಸಲಹೆ ಇದು. ಹಾಗೆ ಮಾಡೋಣ.
ಕಾಫಿ ಕುಡಿಯುವ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸುಸ್ವಾಗತ. ಈಗ ಕನ್ನಡ ಗೀತೆ ಶ್ರೀಮತಿ ವಿಜಯಲಕ್ಷ್ಮಿ ಮತ್ತೆ ಶ್ರೀಧರ್ ಅವರಿಂದ.
ಜಯ ಕರ್ನಾಟಕ, ಜಯ ಕರ್ನಾಟಕ, ಜಯ ಕರ್ನಾಟಕ ಮಾತೆ. ಜಯ ಗೀತೆ ಹಾಡಿ ಸುತರೆಲ್ಲ ಕೂಡಿ ವಂದಿಪೆವು ಜನ್ಮದಾತೆ, ವಂದಿಪೆವು ಜನ್ಮದಾತೆ.
ಬ್ಯಾಂಕನ್ನಡದ ಜೀವನದಿ ಪಾ.ರಾಜಾಗೋಪಾಲ.
ದೀಪಜ್ಯೋತಿರ್ನಮೋಸ್ತುತೆ ಪರಬ್ರಹ್ಮ ಪರಬ್ರಹ್ಮ ಸಂಧ್ಯಾದೀಪೋತಿಶಾಂ ಪ್ರಭುರಾಮವೇ.
BS Ravindra, ಅಧ್ಯಕ್ಷ, ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಮತ್ತು ಸಮನ್ವಯ ಸಮಿತಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು. ಭಾರತದಲ್ಲಿ ಬ್ಯಾಂಕುಗಳು ಅಂದರೆ ಸಾಮಾಜಿಕ ಪರಿವರ್ತನೆಯ ಹರಿಕಾರರು. ಅವರು ಸಹಜವಾಗಿ ಜನರ ಭಾಷೆಯಲ್ಲಿ ಮಾತನಾಡಬೇಕು. ಬ್ಯಾಂಕ್ಗಳು ವಿದೇಶಿ ಭಾಷೆಯಲ್ಲಾಗಲಿ ಅಥವಾ ಜನರಿಗೆ ಅರ್ಥವಾಗದೇ ಇರೋ ಭಾಷೆಯಲ್ಲಾಗಲಿ ಮಾತಾಡಿದ್ರೆ ಆಗೋಲ್ಲ. ಇದನ್ನು ಮನಸ್ಸಿನಲ್ಲಿಟ್ಕೊಂಡು 1972ರಲ್ಲಿ ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು ಸಮನ್ವಯ ಸಮಿತಿ ಕಾರ್ಯಪ್ರವೃತ್ತವಾಯಿತು. ಬ್ಯಾಂಕಿಂಗ್ನಲ್ಲಿ ಕನ್ನಡ, ಕನ್ನಡದಲ್ಲಿ ಬ್ಯಾಂಕಿಂಗ್ ಈ ಧ್ಯೇಯೋದ್ದೇಶವನ್ನು ಇಟ್ಕೊಂಡು ನಾವು ಬ್ಯಾಂಕಿಂಗ್ ಪಾರಿಭಾಷಿಕ ಶಬ್ದಗಳನ್ನ ಕನ್ನಡದಲ್ಲಿ ಸೃಷ್ಟಿಸೋದಕ್ಕೆ ಶುರು ಮಾಡಿದ್ವಿ. ಬ್ಯಾಂಕಿಂಗ್ ನಮೂನೆಗಳು, ದಾಖಲಾತಿಗಳು, ದಸ್ತಾವೇಜುಗಳು, ಅರ್ಜಿ ಫಾರಮ್ಗಳು ಪ್ರತಿಯೊಂದು ಕನ್ನಡದಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ನಾವು ಈ ಕೆಲಸವನ್ನು ಆರಂಭ ಮಾಡಿದ್ದು. ಇದಕ್ಕೆ ಮುಖ್ಯ ಕಾರಣರಾದವರು ಶ್ರೀ ಪಾ.ರಾಜಾಗೋಪಾಲ ಅವರು. ಅವರು ಸಮನ್ವಯ ಸಮಿತಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದರು. ನಮಗೆ ಮಾರ್ಗದರ್ಶನ ನೀಡಿದವರು ಡಾಕ್ಟರ್ HS Krishnaswamy Iyengar, HSK ಅಂತ ಹೇಳಿ ಅವ್ರನ್ನ ಕರೀತಾರೆ. ನಾವು 1985ರಲ್ಲಿ ಬ್ಯಾಂಕಿಂಗ್ ನಿಘಂಟು ಇವರು HSK ಅವರ ಪ್ರಧಾನ ಸಂಪಾದಕತ್ವದಲ್ಲಿ ಬಿಡುಗಡೆ ಆಯಿತು. ಆಮೇಲೆ 82ನೇ ಇಸ್ವಿಯಿಂದ ಸತತವಾಗಿ 27 ವರ್ಷಗಳ ಕಾಲ ಬ್ಯಾಂಕಿಂಗ್ ಪ್ರಪಂಚ ತ್ರೈಮಾಸಿಕ ಪತ್ರಿಕೆ ಪ್ರಕಟವಾಗ್ತಾ ಇತ್ತು ಕನ್ನಡದಲ್ಲಿನೇ. ಹಣ ಮತ್ತು ಬ್ಯಾಂಕಿಂಗ್ಗೆ ಮೀಸಲಾದ ಏಕೈಕ ಭಾರತೀಯ ಭಾಷೆಯ ಪತ್ರಿಕೆ ಅಂತ ಅದು ಭಾಳ ಪ್ರಸಿದ್ಧವಾಗಿತ್ತು. ಅದರ ಜೊತೆಗೆ ಬ್ಯಾಂಕಿಂಗ್ ಕಮ್ಮಟಗಳು ನಡೀತು. ರಾಜ್ಯದಾದ್ಯಂತ ಹಲವಾರು ಬ್ಯಾಂಕಿಂಗ್ ಲೇಖಕರುಗಳು ಇದರಲ್ಲಿ ಬಂದರು. ರಾಜಗೋಪಾಲ್ ಅವರ ಕಾಂಟ್ರಿಬ್ಯೂಷನ್ ಇದರಲ್ಲಿ ತುಂಬ ದೊಡ್ಡದಿದೆ. ಅದನ್ನು ಗಮನಿಸಿ ಇವತ್ತು ರಾಜಗೋಪಾಲ ಎಲ್ಲ ಸ್ನೇಹಿತರು ಸೇರಿ ರಾಜಗೋಪಾಲ್ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದಾರೆ. ಬ್ಯಾಂಕ್ ಕನ್ನಡದ ಜೀವನದಿ ಪಾ.ರಾಜಾಗೋಪಾಲ ಅನ್ನುವ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದು 50 ವರ್ಷಗಳ ಸತತ ಶ್ರಮದ ಒಂದು ಸಾರ್ಥಕ ಜೀವ ರಾಜಗೋಪಾಲ್ ಅವರು.
ಅವರ ಕಾರಣಕ್ಕೆ ತುಂಬ ದೊಡ್ಡದು. ಇವಾಗಲೂ ಅವರು ಬ್ಯಾಂಕಿಂಗನ್ನು, ಹಣಕಾಸನ್ನು ಕನ್ನಡದಲ್ಲಿ ತರೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾಯಿದ್ದಾರೆ. ನಮಸ್ಕಾರ.
ಸನ್ಮಾನ ನನಗೆ ನಡೀತಕ್ಕಂಥ ಸನ್ಮಾನ ಅಲ್ಲ, ಈ ನಮ್ಮ ಹಿಂದ್ಗಡೆ ಇರ್ತಕ್ಕಂಥ HSK ಅವರು ಮತ್ತು ನನ್ನ ಸ್ನೇಹಿತರ ಗುಂಪು, ಗೆಳೆಯರ ಗುಂಪು, ಈ ಕನ್ನಡ ಕೆಲಸ ಮಾಡಬೇಕು ಅಂತ ಹೇಳಿದರೆ ಆ ಕೆಲಸ ಮಾಡೋದಕ್ಕೆ ನನಗೆ ಪ್ರೋತ್ಸಾಹ ಕೊಟ್ಟಂಥ ಅವ್ರ ಗುಂಪು, ಅವರು ನನ್ನನ್ನು ಮಾಡಿದ್ದಾರೆ, ಈ ಕೆಲಸವನ್ನು ಮಾಡಿದ್ದಾರೆ. ಜೊತೆಯಲ್ಲಿ ಸೇರಿಕೊಂಡು ನನ್ನ 39 ವರ್ಷಗಳ ಸೇವೆಯಲ್ಲಿ ಅವರೆಲ್ಲ ನನಗೆ ಸಹಕಾರ ಕೊಟ್ಟಿದ್ದರಿಂದ ಇವತ್ತಿನ ಕೆಲಸ ಸಾಧ್ಯ ಆಗಿದೆ ಅಂತ ನಾನು ಹೇಳ್ತೀನಿ. ಕನ್ನಡಕ್ಕಂತೂ, ಬ್ಯಾಂಕಿಂಗ್ ಕನ್ನಡಕ್ಕಂತೂ ಇದೊಂದು ದೊಡ್ಡ ಕೊಡುಗೆ.
ನಾನು MS Narasimhamurthy. ಮುಂಚೆ ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ದೆ. ಸಮನ್ವಯ ಸಮಿತಿಯ ಸದಸ್ಯ. ಈ ವೇದಿಕೆಗೆ ಸೇರಿದ ಮೇಲೆ ನನ್ನ ಬರಹಗಳು ಜಾಸ್ತಿ ಆಯಿತು ಮತ್ತು ಬ್ಯಾಂಕಿಂಗ್ ಪದಗಳ ಅನುವಾದಗಳು ಜಾಸ್ತಿ ಆಯಿತು. ಬ್ಯಾಂಕಿಂಗ್ ಸಂಬಂಧಪಟ್ಟಾಗೆ ಅನೇಕ ಪುಸ್ತಕಗಳನ್ನು ಈ ನಮ್ಮ ಸಂಸ್ಥೆ ಹೊರತಂದಿದೆ. ಇವತ್ತಿನ ವಿಶೇಷ ಏನಂದರೆ, ಪಾ. ರಾಜಗೋಪಾಲ ಅಂತ ನಮ್ಮಲ್ಲೇ ಸಕ್ರಿಯ ಕಾರ್ಯಕರ್ತರಾಗಿರೋರು, ಇದಕ್ಕಾಗಿ ದುಡಿದವರು, ಅನೇಕ ಕಮ್ಮಟಗಳನ್ನು ಮಾಡಿದವರು. ಕೇವಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಮಾತ್ರ ಅಲ್ಲ, ನಾಡಿನ ಹೊರಗಡೆ ಕಾಸರಗೋಡಲ್ಲಿ, ಸೊಲ್ಲಾಪುರದಲ್ಲಿ ಕೂಡ ಕನ್ನಡ ಕಮ್ಮಟಗಳನ್ನು ಮಾಡಿ ಹೊಸ ಹೊಸ ಪದಗಳನ್ನು ಟಂಕಿಸೋಕ್ಕೆ ಅನುವು ಮಾಡಿಕೊಟ್ಟವರು. ಅವ್ರಿಗೊಂದು ಸನ್ಮಾನವನ್ನು ಇವತ್ತು ಇಟ್ಕೊಂಡಿದ್ದೀವಿ. ಸನ್ಮಾನ ಗ್ರಂಥವನ್ನು ಇವತ್ತು ಅರ್ಪಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರಧಾನ ಗುರುದತ್ ಅವರು, ನಮ್ಮೆಲ್ಲರ ಗುರುಗಳು, ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ ಮತ್ತು ಎಲ್ಲ ಬ್ಯಾಂಕಿನ ಸ್ನೇಹಿತರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಅಣಿಗೊಳಿಸಿದ್ದಾರೆ. ಈ ಒಂದು ನಮ್ಮ ಸನ್ಮಾನ ಈ ಒಂದು ಸಹಕಾಸ ಅಂದರೆ ಈ ಒಂದು ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ವೇದಿಕೆ ಇಲ್ಲವಾಗಿದ್ದರೆ ಅನೇಕ ಪದಗಳು ನಮಗೆ ಸಿಗ್ತಾನೇ ಇರಲಿಲ್ಲ. ಇವತ್ತು ಪಾರಿಭಾಷಿಕ ಶಬ್ದಗಳ ಕೊರತೆ ಇದೆ. ಭಾಷೆ ಬೆಳಿಬೇಕಾದ್ರೆ ಹೊಸ ಪದಗಳು ಬೇಕು, ಪಾರಿಭಾಷಿಕ ಪದಗಳು ಬೇಕು. ಅದನ್ನು ಹೊಸ ಹೊಸದನ್ನು ಹುಡುಕೋಕ್ಕೆ, ಪುಸ್ತಕ ರೂಪದಲ್ಲಿ ಪ್ರಕಟಿಸೋಕ್ಕೆ ನಮ್ಮ ಈ ಸಂಸ್ಥೆ ನೆರವಾಗಿದೆ. ಬ್ಯಾಂಕಿಂಗ್ ನಿಘಂಟನ್ನು ಈಗಾಗಲೇ 1985ರಲ್ಲೇ ನಾವು ಹೊರತಂದಿದ್ದೇವೆ. ಬ್ಯಾಂಕಿಂಗ್ ಪ್ರಪಂಚ ಅಂತಕ್ಕಂತಹ ಒಂದು ತ್ರೈಮಾಸಿಕ ಬ್ಯಾಂಕಿಂಗ್ ಸಂಬಂಧಪಟ್ಟ ಪುಸ್ತಕವನ್ನು ತರ್ತಾ ಇದ್ವಿ. ಇಂತಹ ಅಮೂಲ್ಯವಾದ ಕೆಲಸಗಳನ್ನು ಮಾಡಿರೋದು ಮುಂದಿನ ಪೀಳಿಗೆಗೆ ಅನುಕೂಲ ಆಗಿದೆ. ಪದಗಳನ್ನು ಬಳಸೋದ್ರಲ್ಲಿ ಏಕರೂಪತೆ ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ತುಂಬ ಜನ ಬಂದಿದ್ದಾರೆ. ಇವತ್ತು ಒಂಥರ ಹಬ್ಬದ ಸಂಭ್ರಮವಿದೆ. ಪಾ. ರಾಜಗೋಪಾಲ್ ಅವರಿಗೆ ನಾವೆಲ್ಲ ಸೇರಿ ನಮ್ಮ ಗೌರವವನ್ನು ಅರ್ಪಿಸ್ತಾ ಇದ್ದೇವೆ. ನಮಸ್ಕಾರ.